ಇವತ್ತೊಂದು ಪ್ರೋಮೋ ಇದೆ.
I love you, Captain.
So D boss gang ಆಗಿದ್ರಿಂದ ಮೇಡಮ್ನ ಆಚೆ ಕಳಿಸಿದ್ದಾರೆ ಅಂತ ಎಲ್ಲ d boss fans ಆಗ್ತಾ ಇದ್ದಾರೆ. ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಾಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ಓಕೆ ಬಿಗ್ ಬಾಸ್ ಆಚೆ ಬಂದಿರತಕ್ಕಂಥ ಯಮುನಾ ಮೇಡಮ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸ್ತಾವನ. ಹಾಯ್ ಮೇಡಮ್, ನಮಸ್ತೆ.
ನಮಸ್ತೆ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು?
First class.
Madam, ಇವಾಗ ಬಿಗ್ ಬಾಸ್ ನೀವು ಆಚೆ ಬರ್ತಿದ್ದ ತಕ್ಷಣ ಫೋನಲ್ಲೇ ಹೇಳಿದೆ, ನಾನು ಎಲ್ಲರೂ ಹೇಳಿರ್ತಾರೆ ಇಷ್ಟೊತ್ತಿಗೆ, ನಾವಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಪ್ಪ ಅಂತಂದರೆ ಆಚೆ ಬರೋ ಕ್ಯಾಂಡಿಡೇಟ್ ಅಲ್ಲ ಆ್ಯಕ್ಚುಲಿ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೇರೆಯವ್ರು ಬರ್ಬೋದು ಅಂತಲೇ ನಾನು ಹೇಳ್ಬಿಟ್ಟಿದ್ದೀನಿ ವೀಡಿಯೋಗಳಲ್ಲೆಲ್ಲ. ಸೊ ಈ ರಿಯಾಕ್ಷನ್ ಹೆಂಗಿತ್ತು ಅಂತ ಆಚೆ ಬಂದಾಗ?
ಫಸ್ಟ್ ನನ್ನ ಹೆಸರು ತಗೊಂಡ ತಕ್ಷಣ ಡೆಫಿನೆಟ್ಲಿ ಶಾಕ್ ಆಯಿತು ನನಗೆ. ಯಾಕಂದ್ರೆ ನನಗೆ ಗೊತ್ತಿತ್ತು ನಾನು ಆಚೆ ಹೋಗೋ ಕಂಟೆಸ್ಟೆಂಟ್ ಅಲ್ಲ ಅಂತ ನನಗೆ ಗೊತ್ತಿತ್ತು. ಯಾಕಂದ್ರೆ ನಮ್ಮ ಆಟ ನಮಗೆ ಗೊತ್ತಿರುತ್ತೆ, ನಮ್ಮ ಎಬಿಲಿಟೀಸ್ ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಹೋಗಲ್ಲ ಅಂತ ಅಂದ್ಕೊಂಡಿದ್ದಿದ್ರಿಂದ ಸ್ವಲ್ಪ ಸರ್ಪ್ರೈಸ್ ಆಯಿತು, ಶಾಕ್ ಆಯಿತು ನನಗೆ. ಆದರೆ ಹೊರಗೆ ಬಂದು ಸುದೀಪ್ ಸರ್ನ ಭೇಟಿ ಮಾಡಿದ್ಮೇಲೆ ಅವ್ರು ಹೇಳದಂಥ ಮಾತು ನನಗೆ ಫುಲ್ ಕ್ಲಾರಿಫಿಕೇಶನ್ ಕೊಟ್ಬಿಡ್ತಲ್ಲಿ. ಯಾಕಂದರೆ ಮೊದಲನೇ ವಾರ ಎಲಿಮಿನೇಷನ್ ರೌಂಡಲ್ಲಿ ವೋಟಿಂಗ್ ಅಂತೆಲ್ಲ ನಡೆದಾಗ ಈ ರೀತಿಯಾದಂಥ ಕನ್ಫ್ಯೂಷನ್ ಇದು ಮೊದಲನೇ ಬಾರಿ ಅಲ್ಲ. ಆ ಸ್ಥಾನದಲ್ಲಿ ನೀವಿದ್ರಿ, ಅನ್ಫಾರ್ಚುನೇಟ್ಲಿ ಇದಾಗಿದೆ, ನಿಮ್ಮ ಪರ್ಫಾರ್ಮೆನ್ಸಿಂದ ಏನು ಅಲ್ಲ ಆಗಿದ್ದಲ್ಲ ಅಂತ ಅವ್ರಿಗೆ ಕ್ಲಾರಿಟಿ ಕೊಟ್ಟ ಮೇಲೆ ನನಗೆ ಫುಲ್ ಆರಾಮ ಅನ್ನಿಸ್ತು.
ಇವಾಗ ನೀವು ಬಿಗ್ ಬಾಸ್ ಥರ ಕೇಳಬೇಕಂದ್ರೆ ಈಗ ನೀವು ಬರಲಿಲ್ಲ ಅಂತಂದರೆ ಯಾರು ಬರಬೇಕಾಗಿತ್ತು ಮೇಡಮ್ ನಿಮ್ಮ ಪ್ರಕಾರ ಆಚೆಗಡೆ ಫಸ್ಟ್ ವಾರ?
5-6 ಜನ ಸೇಮ್ ಈಕ್ವಲ್ ಸಮಾನದಲ್ಲಿದ್ದಾರೆ. ಯಾ.
ಮೇಡಮ್, ನೀವು ಫಸ್ಟ್ನೇ ವಾರ ಹೋಗ್ತಿದ ತಕ್ಷಣ ನಿಮಗೆ ಡಿಸಿಷನ್ ತಗೊಳಕ್ಕೆ ಹೇಳ್ತಾರೆ, ಅದೆಲ್ಲ ಎಷ್ಟು ಚಾಲೆಂಜಿಂಗ್ ಆಗಿತ್ತಂತೆ? ಯಾಕೆಂದರೆ ಒಂದು ದಿವಸ ನೋಡಿರಲ್ಲ ಆಚೆಡೆ, ಕೆಲವ್ರ ಬಗ್ಗೆ ಮಾತ್ರ ಗೊತ್ತಿರುತ್ತೆ. ಆ ಡಿಸಿಷನ್ ಯಾವ ಥರ ತಗೊಂಡ್ರಿ ಅಂತ?
ತುಂಬ ಕಷ್ಟಕರವಾದ ಟಾಸ್ಕ್ ಅಂದರೆ ಅದೇ ಆಗಿತ್ತು. ಯಾಕಂದರೆ ನಾವು ತಪ್ಪು ಮಾಡಬಾರ್ದಲ್ಲಿ, ತುಂಬ ಕಷ್ಟ. ನೀವು ಹೇಳಿದಾಗೆ ನಮ್ಗೆ ಅಲ್ಲಿ ಯಾರೂ ಗೊತ್ತಿಲ್ಲ. ಬೇಸ್ಡ್ ಆನ್ what ತಗೊಂಡ್ವಿ ಅಂತಂದರೆ ಅವರು ಸುದೀಪ್ ಸರ್ ಜೊತೆಗೆ ಕ್ವಶನ್ ಅಂಡ್ ಆನ್ಸರಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ರು, ಅವ್ರು VT play ಮಾಡಿದಾಗ ಅವ್ರ ಬ್ಯಾಕ್ಗ್ರೌಂಡ್ ಏನು, ಆ ಥರ ಅವ್ರು ಮಾತಾಡ್ತಾ ಇದ್ದಿದ್ದ ರೀತಿ. ಸುದೀಪ್ ಸರ್ ಯಾಕಂದ್ರೆ ತುಂಬಾನೇ ಮಾತಾಡ್ಸಿದ್ರು ಅವ್ರನ್ನ, ಅದ್ರಲ್ಲಿ ಸಾಕಷ್ಟು ವಿಚಾರ ಗೊತ್ತಾಗ್ತಾ ಇತ್ತು. ಬೇಸ್ಡ್ ಆನ್ that ಕಷ್ಟಪಟ್ಟು ಒಂದು ನಿರ್ಧಾರ ತಗೋತಾ ಇದ್ವಿ.
ಮ್ಯಾಮ್, ನೀವು ಸ್ವರ್ಗಕ್ಕೆ ಬಂದರೆ, ಆ್ಯಕ್ಚುಲಿ ನರ್ಕಕ್ಕೆ ಹೋಗಿದ್ರು ನೀವು ಸರ್ವೈವ್ ಆಗ್ತಿದ್ರೆ ಹೆಂಗಿರ್ತಿತ್ತು ಅಂತ?
ನಿಮಗೆ ನೆನಪಿದ್ರೆ ನಾನು ಲಾಂಚ್ ಟೈಮಲ್ಲಿ ಸುದೀಪ್ ಸರ್ಗೆ ಹೇಳಿದ್ದು, ನನ್ನ ನರ್ಕಕ್ಕೆ ಕಳಿಸಿ ಅಂತ ಹೇಳಿದ್ದೆ. ಯಾಕಂತಂದ್ರೆ ನಾನು ಲೈಫಲ್ಲಿ ತುಂಬಾ ನಾಜೂಕಾಗಿ ಬೆಳೆದವಳಲ್ಲ. ನಾನು NCCನಲ್ಲಿದ್ದೆ, ತುಂಬಾ ಡಿಸಿಪ್ಲಿನ್ಡ್ ಆಗಿ ಆರ್ಮಿ ಟ್ರೈನಿಂಗು ಎಲ್ಲ ಮಾಡ್ಕೊಂಡು ಬಂದಂಥವಳು. ರಫ್ ಅಂಡ್ ಟಫ್. ನನಗೆ ನನ್ನ ಎಬಿಲಿಟಿನ ನನಗೆ ನಾನೇ ಚಾಲೆಂಜ್ ಹಾಕೊಳ್ಳೋದಿತ್ತು. ಅದಕ್ಕಾಗಿ ನರ್ಕ ಕೊಡಿ ಅಂತ ಕೇಳಿದೆ ನಾನು ಅವ್ರಿಗೆ. ಬಟ್ ಅವ್ರು ಆಗಲೇ ಡಿಸೈಡ್ ಮಾಡಿದ್ರು ನಾವಿಬ್ರು ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ನನಗೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರಾಬ್ಲಮ್ ಆಗ್ತಿರ್ಲಿಲ್ಲ.
ಮ್ಯಾಮ್, ಒಂದು ಅದೇ ನಿಮ್ಮದು ಕ್ಲಾಶಲ್ಲಿ ಉಗ್ರ ಮಂಜೂರ್ ಕ್ಲಾಶು ಎಲ್ಲ ಕಡೆ ಇದಾಯಿತು, ಅದು ಹೆಂಗಾಯ್ತು ಅಂತ? ಇಲ್ಲ ಅದು ಸ್ಟ್ರಾಟಜಿ ಅಂತ ಅಂದ್ರಿ ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ, ಹೆಂಗಿತ್ತು ಮೇಡಮ್? ಅಲ್ಲ, ಅವ್ರದ್ದು ಸ್ಟ್ರಾಟಜಿ ಇರಬೇಕು.
ಬಿಗ್ ಬಾಸೇ ಒಂದು ಸ್ಟ್ರಾಟಜಿಕಲಿ ಆಟ ಆಡುವಂಥ ರಿಯಾಲಿಟಿ ಶೋ. ಆಮೇಲೆ ಬರುವಂಥ ಜನರು ಎಲ್ಲರೂ ಈಗ ಪಾಪ ನಮ್ಮ ಜಗದೀಶ್ ಅವರು ಓಪನ್ ಆಗಿ ಹೇಳ್ತಾರೆ, ನಾನು ಆಟ ಆಡ್ತಾ ಇರೋದು ನನ್ನ ಸ್ಟ್ರಾಟಜಿ, ಸೊ ನಿಮ್ಮ ಸ್ಟ್ರಾಟಜಿಲಿ ಆಟ ಆಡಿ ಅಂತ ಹೇಳ್ತಾರೆ. ಯಾರು ಬಿಗ್ ಬಾಸ್ಗೆ ಪಿಕ್ನಿಕ್ಕಿಗೆ ಬರೋ ಹಾಗೆ ಹೋಗಲ್ಲ. ಸೊ ಹಾಗಾಗಿ ಅವರು ನೋಡಿ, ಇಲ್ಲಿ ಯಾವ ವ್ಯಕ್ತಿತ್ವದ ಮೇಲೂ ನಾವು ಹೇಳೋ ಹಾಗಿಲ್ಲ. ಅವರು ವೈಯಕ್ತಿಕವಾಗಿ ನನಗೆ ಅಟ್ಯಾಕ್ ಮಾಡ್ತಿದ್ದಾರೆ ಅಥವಾ ದ್ವೇಷ ಇದೆ ಅಂತ ಹೇಳೋದು ಚಾನ್ಸೇ ಇಲ್ಲ. ಹಾಗಾಗಿ ಇದು ಆಟದ ಒಂದು ಸ್ಟ್ರಾಟಜಿ ಅಂತಾನೆ ನಾವು ಕನ್ಸಿಡರ್ ಮಾಡಬೇಕು. ಅವ್ರು ಲಾಂಗ್ ರನ್ನ ದೂರ ಒಂದು ಗೋಲ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇವ್ರಿಗೆ ಹೀಗೆ ಮಾಡಿದ್ರೆ ನನಗೆ ಅನುಕೂಲ ಆಗುತ್ತೆ ಅಥವಾ ಇದು ಆಟ ಅಂತ ಮಾಡಿರಬಹುದು. ಸೊ ಹಾಗಾಗಿ ಅದು ಏನ್ ಬೇಕಾದ್ರೂ ಆಗುತ್ತಲ್ಲ ಬಿಗ್ ಬಾಸ್ ಅಲ್ಲಿ. ಒಂದು ಮನೆಯಲ್ಲಿ 4 ಜನ ಇದ್ರೇನೆ ಏನೇನು ರಂಪಾಟಗಳು ನಡೆಯುತ್ತೆ. ಇನ್ನು it's big boss. So ಆ ಕ್ಲಾಶಸ್ಸು ಇದು ಎಲ್ಲ ಕಾಮನ್.
ಮ್ಯಾಮ್ ಓಕೆ, ಇವತ್ತೊಂದು ಪ್ರೋಮೋ ಇದೆ, ಇವತ್ತಿನ ಪ್ರೋಮೋಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ರಿಯಾಕ್ಷನ್ ಕೊಡಿ. ಆ್ಯಕ್ಚುಲಿ ನೋಡಿಲ್ಲ ಅಂತಂದರೆ ಈ ಪ್ರೋಮೋ ಹಾಕ್ಬಿಡ್ತೀನಿ ನೋಡಿ ತಗೋ.
ನಾನು ನೋಡಿಲ್ಲ, ನೋಡಿಲ್ಲ. ಬೆಳಗ್ಗೆ 7 ಗಂಟೆಯಿಂದ ಇಂಟರ್ವ್ಯೂನಲ್ಲಿ ಕೂತಿದ್ದೀನಿ.
ತುಂಬ ಶಾರ್ಟ್ ಆಗಿದೆ ಪ್ರೋಮೋ.
I love you, captain. ಕ್ಯಾಪ್ಟನ್ಗೆ ದಯವಿಟ್ಟು ಎಲ್ರೂ ಮರ್ಯಾದೆ ಕೊಡಿ. ನಿಮ್ಗೆ ಸ್ವಲ್ಪ ಬಿಪಿ ಜಾಸ್ತಿ ಆಗುತ್ತೆ, ಆರಾಮಾಗಿ ಕೂತ್ಕೊಳ್ಳಿ. ನನಗೆ ಚಿಕನ್ ಮಂಚೂರಿ ಬೇಕು ಬೆಳಗ್ಗೆ, ತಗೊಂಬ. ತಂದಿಲ್ಲ ಅಂದ್ರೆ ನಿನ್ನೆ ಮಾಡ್ತೀನಿ ಬಿಡ್ತೀನಿ. ಅವಳ ಕಣ್ಣು ನನ್ನ ಮೇಲೆ, ನನ್ನ ಕಣ್ಣು ಅವಳ ಮೇಲೆ. ಬನ್ನಿ ಜಗದೀಶ್, ಬೇಗ. ಹಂಸ. ಪೂಜಾ ಅವ್ರ ತರ ನೀವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಮೇಡಮ್, ಈ ಜಗದೀಶ್ ಅವರು ಫಸ್ಟ್ನೇ ವಾರ ನೋಡಿದ್ರಿ, ಈ ಲವ್ ಆ್ಯಂಗಲ್ ಹೆಂಗಿದೆ?
I am not surprise. ಯಾಕೆಂದ್ರೆ ಅವ್ರು ಹೇಳಿದ್ರು, ನಾನು ಏನೋ ಮಾಡ್ತೀನಿ, ಒಳ್ಳೇದು ಮಾಡ್ತೀನೋ ಕೆಟ್ಟದ್ ಮಾಡ್ತೀನೋ ಇನ್ನೊಂದು ಮಾಡ್ತೀನೋ ಮಗದೊಂದು ಮಾಡ್ತೀನೋ, ಬಟ್ ನ್ಯೂಸಲ್ಲಿ ಇರೋದು ನಾನೇ ಅಂತ ಅವ್ರು ಬಂದಿದ್ದ ದಿನನೇ ಹೇಳಿದ್ರು. So I am not surprised. ಅವ್ರು ಒಂದೊಂದು ದಿನ ಒಂದೊಂದು ಅವತಾರ ತೆಗೆದ್ರು we are not surprised.
ಇದು ಒಂದ್ ಕಡೆ ಜಗದೀಶ್ ಅವರಿಗೆ ಎಷ್ಟು ಪ್ಲಸ್ ಆಗಿರ್ತೋ ಅದಕ್ಕಿಂತ ಡಬಲ್ ಪ್ಲಸ್ ಹಂಸ ಅವ್ರಿಗಾಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
She's lucky, lucky ಅಷ್ಟೇ ಅವರು.
ಬೇಜಾರು ಏನಪ್ಪಾ ಅಂದ್ರೆ ಆಚೆಕಡೆ ಇಬ್ರಿಗೂ ಮದುವೆ ಆಗೈತೆ, ಒಳಗಡೆ ಮಾತ್ರ ಇದು ಅಂತ.
ನೋಡಿ, ಆಟದಲ್ಲಿ ಯಾರ್ಯಾರು ಏನೇನು ಸ್ಟ್ರಾಟಜಿ ಹಾಕೊಂಡ್ರೆ ವರ್ಕ್ ಆಗುತ್ತೆ ಅಂತ ಯಾರ್ಯಾರು ಹೇಗೆ ಯೋಚನೆ ಮಾಡ್ತಿರ್ತಾರೆ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ಆಲ್ ವೆಲ್.
ನಮಗೆ ಈ ಫಸ್ಟ್ನೇ ವಾರ ಜಗದೀಶ್ ಅವ್ರು ನೋಡಿದ್ರೆ ಬಿಗ್ ಬಾಸ್ ನಿಲ್ಲಿಸ್ತೀನಿ ಅಂದಿದ್ದು, ಎಲ್ಲರ ಮೇಲೂ ನಿಮಗೆ ಎಪಿಸೋಡ್ ಏನಾದ್ರು ನೀವು ನೋಡಿಲ್ಲ ಅನ್ಸುತ್ತೆ, ಆಚೆ ಬಂದು ನೋಡಿದ್ರೆ ಆಲ್ಮೋಸ್ಟ್ 75% ಅವರೇ ಇರ್ತಿದ್ರು ಪ್ರತಿ ಎಪಿಸೋಡಲ್ಲಿ. ಫಸ್ಟ್ ಟೈಮ್ ಅವರಿಗೆ ಫಸ್ಟ್ ವೀಕಲ್ಲೇ ಪ್ರೋಮೋ ಕೊಟ್ಟಿದ್ದಾರೆ, VT ಪ್ರೋಮೋಗಳು. ಅದನ್ನೆಲ್ಲ ನೋಡಿದಾಗ ಹೇಗೆ ಅನ್ನಿಸ್ತು madam?
Not at all surprised. ಯಾಕಂದ್ರೆ ಅವರೇ ಹೇಳಿದ್ರು, ಬಂದಿದ್ದ ದಿವಸನೇ ಹೇಳಿದ್ರು, ನ್ಯೂಸಲ್ಲಿ ಯಾವಾಗಲೂ ಇರೋದೇ ನಾನು, ಅದೇ ರೀತಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀನಿ, ಅದೇ ರೀತಿ ಆಡ್ತೀನಿ ಅಂತ ಹೇಳಿದ್ರು. ಸೊ ಓಪನ್ ಬುಕ್, ಓಪನ್ ಆಗಿ ಅದನ್ನ ಹೇಳಿದ್ರು ಅವರು.
ಮ್ಯಾಮ್, ಒಬ್ಬೊಬ್ರದ್ದು ಕಂಟೆಸ್ಟೆಂಟ್ ನೇಮ್ ಹೇಳ್ಬಿಡ್ತೀನಿ. ಒಂದು ವಾರ ನೋಡಿರೋ ಪ್ರಕಾರ ಒಂದು ವಾರದಲ್ಲಿ ಅವ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ ಭವ್ಯ ಅವರು ಮೇಡಮ್.
ಭವ್ಯ ಅವರು ವೆರಿ ಸ್ಮಾರ್ಟ್ ಗರ್ಲ್, ಸ್ಟ್ರಾಟಜಿಕಲಿ ಚೆನ್ನಾಗಿ ಫೋಕಸ್ಡ್ ಆಗಿ ಬಂದಿದ್ದಾರೆ.
ಮ್ಯಾಮ್ ಧನರಾಜ್ ಆಚಾರ್,
ಅವ್ರಿನ್ನೂ ಹೊರಗಡೆ ಬರಬೇಕು, ಇನ್ನೂ ಪಾಪ ಹೆಸಿಟೇಟ್ ಮಾಡ್ಕೊಂಡು ಕೂತಿದ್ದಾರೆ.
ಗೌತಮಿ ಜಾಧವ್.
ಡಿಪ್ಲೊಮ್ಯಾಟಿಕ್,
ಯಾಕೆ ಮ್ಯಾಮ್?
ತುಂಬ ಡಿಪ್ಲೊಮ್ಯಾಟಿಕ್. ನೋಡೋರ್ಗೆ ಗೊತ್ತಾಗತ್ತೆ. ಅವರೆಲ್ಲ ಶೋಧಿಸಿ ಫಿಲ್ಟರ್ ಮಾಡಿ ಎಲ್ಲ ಮಾಡಿ ನಿಧಾನಕ್ಕೆ ಏನ್ ಹೇಳಿದ್ರೆ ತಪ್ಪು, ಏನ್ ಹೇಳಿದ್ರೆ ಸರಿ ಅಂತ ಇದ್ದಾರೆ.
Ma'am Dharma Keerthiraj,
Gentleman, thorough gentleman.
Jagadish,
ನನಗಿನ್ ಚೆನ್ನಾಗಿ ನೋಡ್ತಾ ಇರೋರ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಗೊತ್ತಿದೆ ಏನು ಅಂತ. ಬೆಳಗ್ಗೆ ಒಂಥರ, ಮಧ್ಯಾಹ್ನ ಒಂಥರ, ಸಂಜೆ ಒಂಥರ, ರಾತ್ರಿ ಒಂಥರ, ಬೆಳಗ್ಗೆ ಒಂಥರ. ಸೊ ಅವ್ರೊಂಥರ roller coaster ride, super.
Trivikram,
Very homely, very nice, helpful,
Ma'am Hamsa ಅವರು.
comfortable baby. ಅವರಿಗೆಲ್ಲ ಆರಾಮಾಗಿರ್ಬೇಕು, ಚೆನ್ನಾಗಿರ್ಬೇಕು, ನೋ ನರಕ, ನೋ ಕಷ್ಟ, ಆ ಥರ ಚೆನ್ನಾಗಿರ್ಬೇಕು, comfortable.
Ma'am Aishwarya Sindagi.
Drama queen. ಯಾ, ಆರಾಮಾಗಿ ಚೆನ್ನಾಗಿ ಯಾರ್ಯಾರ ಹತ್ರ ಏನೇನು ಅಡ್ವಾಂಟೇಜಸ್ ಇದೆ ಅಂತ ಚೆನ್ನಾಗಿ ತಿಳ್ಕೊಂಡು, ಈಗ ನಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಹೇಗೆ ಆಡ್ತಾರೋ ಅಲ್ಲ, ಸೇಮ್.
Ma'am Manju, Ugra Manju.
Chanakya ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಸ್ಟ್ರಾಟಜಿ ಮಾಡಿಕೊಂಡು ನೀಟಾಗಿ ಆಡ್ತಾ ಇದ್ದಾರೆ.
Ma'am Anusha Rai.
ನೋಡೋಕ್ಕೆ ಡೆಲಿಕೇಟ್ ಡಾರ್ಲಿಂಗ್ ಆಗಿ ಕಾಣಿಸಿದ್ರು strong girl.
Ma'am Shishir.
ಶಿಶಿರ್ನ ಇನ್ನು ನೋಡಬೇಕಾಗಿದೆ. ಅವ್ರು ನರ್ಕದಲ್ಲೇ ಇದ್ದಿದ್ರಿಂದ ಅವ್ರ ಎನರ್ಜಿ ಫುಲ್ಲು ಹೊರಗಡೆ ಬಂದಿರಲಿಲ್ಲ ನಾನಿದ್ದಾಗ. ಸೊ ಇನ್ನು ಮುಂದೆ ಬರುತ್ತೇನೋ ಅಂತ ನಾನು ಆ್ಯಕ್ಚುಲಿ ಕಾಯ್ತಾ ಇದ್ದೆ. ಸ್ವಲ್ಪ ಶಾರ್ಟ್ ಟೆಂಪರ್ ಬಟ್ ಪೊಟೆನ್ಷಿಯಲ್ ಇರೋ ಹುಡುಗ.
Ma'am Manasa.
Confused ಪಾಪ, ಅವ್ರಿಗೆ ಎಲ್ಲಿ ಏನು ಎತ್ತ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ.
Ma'am Gold Suresh.
ಜಾಣ್ರು, ತುಂಬ ಜಾಣ್ರು. ಅವರು ಕೂತಿದ ಕಡೆನೇ ಎಲ್ಲರೂ ನೋಡಿ, ಈಗ ನಾನು ಎಲ್ಲರೂ ಕಂಟ್ರೋಲಲ್ಲಿ ಇರ್ತೀನಿ, ಎಲ್ಲದನ್ನು ನಾನು ವಶಕ್ಕೆ ತಗೋತೀನಿ, ಕೂತ್ಕೊಂಡೆ ಆಟ ಆಡಿಸ್ತೀನಿ ಅಂತ ಜಾಣ್ರು.
Ma'am Chaitra.
ಮುಂಚೆ ತುಂಬ ಸ್ಟ್ರಾಂಗ್, ತುಂಬ ಫೈಟರ್ ಲೇಡಿ ಅಂತ ಅಂದ್ಕೊಂಡಿದ್ದೆ. ಬಟ್ ಒಂದೊಂದು ಕಡೆ ಹೆಸಿಟೇಷನ್ ಹಾಕ್ತಾರೆ, ಒಂದೊಂದ್ಸಲ ಅವ್ರನ್ನ ಅವರು ಹಿಂದೆ ಇಟ್ಕೋತಾರೆ.
Ma'am Mokshitha Pai.
Good observer. ಆಮೇಲೆ ಅವರೊಂದು ಸ್ಟ್ರಾಟಜಿ ನೀಟಾಗಿದೆ ಅಂತ ನಿನ್ನೆಯಿಂದ ಗೊತ್ತಾಗ್ತಾ ಇದೆ ನನಗೆ ನೋಡಿದಾಗ. ಲಾಸ್ಟ್ ವೀಕ್ ಫುಲ್ ಅವ್ರು ಒಂದು ವಾರ ಪೂರ್ತಿ ಒಂದೇ ಕಡೆ ಕುತ್ಕೊಂಡು ಸುಮ್ಮನೆ ಎಲ್ಲದನ್ನು ಅಬ್ಸರ್ವ್ ಮಾಡಿ ಎಲ್ಲದನ್ನು ಗಮನಿಸಿ ಇರ್ತಾ ಇದ್ರು. ಇವಾಗ ಸ್ವಲ್ಪ ಹೊರಗಡೆ ಬಂದಿದ್ದಾರೆ, ಜಗಳ ಮಾಡೋ ಸ್ಥಿತಿಗೂ ಬಂದಿದ್ದಾರೆ ಮೊನ್ನೆಯಿಂದ.
Ma'am Ranjith.
ನಾನು ನಂದು, ನನ್ನ ಕೆಲಸ, ನನ್ನ ಗೋಲು, ನನ್ನ ಜೀವನ.
Ma'am Yamuna Srinidhi.
ನೇರ, ದಿಟ್ಟ, ನಿಷ್ಠೆ, ಟೂ ಮಚ್.
Ma'am ಇವಾಗ ಬಿಗ್ ಬಾಸ್ ಆಚೆ ಬಂದಾಯಿತು, ಈಗ ನೆಕ್ಸ್ಟ್ ಇನ್ನೊಂದ್ಸತಿ ವೈಟ್ ಕಾರ್ಡ್ ಎಂಟ್ರಿ ಅಂತ ಇರುತ್ತೆ, ಅವಾಗ್ಲಾರ ನಿಮ್ಮನ್ನು ಕಳಿಸ್ಬೇಕಂತ ಕಮೆಂಟ್ಸಲ್ಲಿ ಜನಗಳು ಹೇಳ್ತಾ ಇದ್ದಾರೆ. ಏನು ಹೋಗ್ತೀರಾ, ಹೆಂಗಿರುತ್ತೆ?
ಅದಿನ್ನೂ ತುಂಬ ದೂರದ ಮಾತು. ಸೊ ಹಾಗಾಗಿ ಇನ್ನೂ ಎಕ್ಸಾಕ್ಟಾಗಿ ನಂಗೆ ಅದು ಪಿಕ್ಚರ್ ಸಿಕ್ಕಿಲ್ಲ. ಅಷ್ಟರಲ್ಲಿ ಇಲ್ಲೂ ಏನೇನು ಚೇಂಜಸ್ ಆಗಿರುತ್ತೆ ನೋಡ್ಕೋಬೇಕಲ್ಲ ಬಿಗ್ ಬಾಸ್ ಮನೆ ಒಳಗೂ, ನೋಡೋಣ. ಬಟ್ ತುಂಬ ಜನ ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ. So let see.
Ma'am ಇನ್ನೊಂದು ಹಾರಿಬಲ್ ಕಮೆಂಟ್ ಬಂದಿತ್ತು ನೀವು ಆಚೆ ಬರ್ತಿದ ತಕ್ಷಣ. ಲಾಸ್ಟ್ ಟೈಮು ರಕ್ಷಕ್ ಕೂಡ ಹಿಂಗೆ ಅನಿರೀಕ್ಷಿತ ಆಚೆ ಹಾಕಿದ್ರು. ಸೊ d boss ಗ್ಯಾಂಗ್ ಆಗಿದ್ರಿಂದ ಮೇಡಮ್ನ ಆಚೆ ಕಳಿಸಿದ್ದಾರೆ ಅಂತ ಎಲ್ಲ d boss fans ಆಗ್ತಾ ಇದ್ದಾರೆ. ಅದಕ್ಕೆ ಏನು ರಿಯಾಕ್ಟ್ ಮಾಡ್ತೀರಾ ನೀವು? ನಿಮ್ಗೆ ಹಂಗೆ ಅನ್ಸುತ್ತಾ ಇಲ್ವಾ?
ಖಂಡಿತ ಅನ್ಸಲ್ಲ. ನೀವು ಆ ಥರ ನೋಡೋಕೋದ್ರೆ ಯಾವ ಕ್ಷೇತ್ರ ತಗೊಂಡ್ರು d boss ಅಭಿಮಾನಿಗಳು ಇದ್ದೇ ಇರ್ತಾರೆ. ಸೊ ಅದನ್ನ ನಾನು ನಂಬಲ್ಲ.
ಮ್ಯಾಮ್ ಕೊನೆಯದಾಗಿ ಇವಾಗ ನೆಕ್ಸ್ಟ್ ಏನೇನೆಲ್ಲ ಮಾಡ್ಬೇಕಂತ ಪ್ಲ್ಯಾನ್ಸ್ ಇದೆ ಮ್ಯಾಮ್?
ಪ್ಲಾನ್ ಸದ್ಯಕ್ಕೆ ನಾನು ಮಗಳ ಮೇಲೆ ಗಮನ ಕೊಡ್ತಾ ಇದ್ದೀನಿ, because ಅವಳು ಕಾಲೇಜ್ಗೆ ಹೋಗ್ತಾ ಇದ್ದಾಳೆ ನೆಕ್ಸ್ಟ್ ಇಯರು. ಹಾಗಾಗಿ ನನ್ನ ಗಮನ ಮೇನಾಗಿ ಇವಾಗ ಅವಳ ಮೇಲಿದೆ.
ನೆಕ್ಸ್ಟ್ ಅವ್ರನ್ನ ಕಲಾವಿದ್ರು ಮಾಡ್ತೀರಾ ಅಥವಾ?
ಓ ಇಲ್ಲ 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 ಇಲ್ಲ, ಅವಳು ಭರತನಾಟ್ಯ ಕಲಾವಿದೆ, ಮತ್ತು ಅವಳು USಗೆ ಹೋಗೋದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ ಎಲ್ಲ ಬರ್ದಿದ್ದಾಳೆ. ಅವಳು ಅಂಡರ್ ಗ್ರಾಡ್ ಓದೋದಕ್ಕೆ ಅಮೆರಿಕಾಗೆ ಹೋಗ್ತಾ ಇರೋದ್ರಿಂದ ಅವಳು ಈ ಕ್ಷೇತ್ರದಲ್ಲಿ ಅಂಥ ಒಲವಿಲ್ಲ. ಹಾಗೆ.
Thank you madam, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you, thank you so much, thank you, thank you so much, thank you, thank you.
ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ thank you so much. Thanks.